ಕೋಟೆಯ ಮೆಡಿಕಲ್ ಕಾಲೇಜು ಕಟ್ಟಡ ಕುಸಿತದಲ್ಲಿ ಯುವತಿ ದುರ್ಮರಣಕ್ಕೆ ಒಳಗಾದ ಘಟನೆಗೆ ಆರೋಗ್ಯ ಸಚಿವರು ರಾಜೀನಾಮೆ ನೀಡಬೇಕೆಂದು ಮಂಜೇಶ್ವರ ಕಾಂಗ್ರೆಸ್ ಮಂಡಲ ಸಮಿತಿ.
പോ പുറത്ത്,
രാജിവെച്ച് പോ പുറത്ത്,
രാജിവെച്ച് പോ പുറത്ത്,
രാജിവെച്ച് പോ പുറത്ത്.
കോലം തൂക്കി പോകരുത്.
ಕೋಟೆಯ ಮೆಡಿಕಲ್ ಕಾಲೇಜಿನ ಕಟ್ಟಡ ಕುಸಿತದಿಂದ ಬಿಂದು ಎಂಬ ಯುವತಿ ದುರ್ಘಟನೆಯಾಗಿ ಮೃತಪಟ್ಟಿದ್ದು, ಇದು ಗಂಭೀರ ನಿರ್ಲಕ್ಷ್ಯದ ಫಲವಾಗಿದೆ. ಈ ಹಿನ್ನೆಲೆಯಲ್ಲಿ ಆರೋಗ್ಯ ಸಚಿವ ವೀಣಾ ಜಾರ್ಜ್ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿ ಮಂಜೇಶ್ವರ ಕಾಂಗ್ರೆಸ್ ಮಂಡಲ ಸಮಿತಿಯ ನೇತೃತ್ವದಲ್ಲಿ ಹೊಸಂಗಡಿಯಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಈ ಮೆರವಣಿಗೆಗೆ ಮಂಡಲ ಕಾಂಗ್ರೆಸ್ ಅಧ್ಯಕ್ಷ ಅನೀಫ್ ಪಡಿನ್ಯಾರ್ ನೇತೃತ್ವ ನೀಡಿದರು. ನಂತರ ನಡೆದ ಕಾರ್ಯಕ್ರಮದಲ್ಲಿ ಮಾಜಿ ಮಂಡಲ ಅಧ್ಯಕ್ಷ ಕೃಷ್ಣ ಅಡ್ಕತ್ತೊಟ್ಟಿ, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ನಾಗೇಶ್ ಮಂಜೇಶ್ವರ, ಮನ್ಸೂರ್ ಬಿಎಂ, ಬ್ಲಾಕ್ ಕಾರ್ಯದರ್ಶಿ ಮಾಲಿಂಗ್ ರಂಜಿತ್, ಮಂಡಲ ಉಪಾಧ್ಯಕ್ಷ ಸುನಿಲ್, ಕಾರ್ಯದರ್ಶಿ ಜೆಸ್ಸಿ ಅನಿಲ್ ಮಾತನಾಡಿದರು. ಅಬ್ದುಲ್ ರಹಮಾನ್ ಹಾಜಿ, ಅಬ್ದುಲ್ ದಿಲ್ದಾರ್, ಯುವ ಕಾಂಗ್ರೆಸ್ ಮಂಡಲ ಅಧ್ಯಕ್ಷ ಮುಸ್ತಫಾ, ವಾರ್ಡ್ ಅಧ್ಯಕ್ಷ ಇಸ್ಮಾಯಿಲ್ ಎಂಕೆ, ಸೂಫಿ ಜಮಾಲ್, ಫೈರೂಸ್ ಮತ್ತು ಅಫ್ತಾಬ್ ಮುಂತಾದವರು ಉಪಸ್ಥಿತರಿದ್ದರು.
കോലം തൂക്കി പോകരുത്,
കോലം തൂക്കി പോകരുത്.
മാപ്പിളപ്പണിക്ക് പോകരുത്.